ಹಲೋ ಸ್ನೇಹಿತರೆ, welcome back to Malnadu all in one YouTube channel. ಮಲೆನಾಡಿನಲ್ಲಿ ನಾವುಗಳು ಸಾಂಬಾರಿಗೆ ನಿತ್ಯವೂ ತರಕಾರಿ ತಂದು ಮಾಡುವ ಪ್ರಮೇಯವೇ ಬರುವುದಿಲ್ಲ. ಆದರೆ ನಮಗೆ ಅಡಿಗೆ ಮಾಡುವ ಜಾಣ್ಮೆ ಇರಬೇಕು ಅಷ್ಟೇ. ಅಡಿಗೆ ಎಲ್ಲರೂ ಮಾಡುತ್ತಾರೆ, ಆದರೆ ಇದ್ದದ್ದನ್ನು ಅಚ್ಚುಕಟ್ಟಾಗಿ ಮಾಡುವುದೇ ಅಡಿಗೆ. ಹಾಗೆ ನಮ್ಮ ಭಾರತೀಯರ ಹೆಣ್ಣು ಮಕ್ಕಳಿಗೆ ಇದು ದೈವದತ್ತವಾಗಿ ಬಂದ ಕಲೆಯೂ ಆಗಿದೆ. ಹಣ್ಣುಗಳ ರಾಜ ಮಾವು. ಇಂತಹ ಮಾವಿನ ಹಣ್ಣನ್ನು ನೇರವಾಗಿ ತಿನ್ನಬಹುದು, ಅಡುಗೆಗೂ ಬಳಸಬಹುದು. ಮಾವಿನ ಮಿಡಿಯಿಂದ ಹಿಡಿದು ಇದರ ಓಟೆಯವರೆಗೂ ಬಹಳ ಉಪಯುಕ್ತವಾಗಿದೆ. ಇದರ ಓಟೆಯನ್ನು ತಿನ್ನುವುದರಿಂದ ನಮ್ಮ ಸ್ವರ ಮಧುರವಾಗುತ್ತದೆ. ಜೊತೆಗೆ ಹೊಟ್ಟೆ ಹುಳುಗಳಿಗೂ ಮಾತ್ರೆಯಾಗಿ ಕೆಲಸ ಮಾಡಬಲ್ಲದು. ಮಾವಿನ ವಿಶೇಷ ಗುಣವೆಂದರೆ ಉಪ್ಪಿನಲ್ಲಿ, ಸಕ್ಕರೆಯಲ್ಲಿ ಇದು ತುಂಬಾ ದಿನ ಹಾಳಾಗದಂತೆ ಶೇಖರಣೆ ಮಾಡಿಡಬಹುದು. ಇದರಿಂದ ಉಪ್ಪಿನಕಾಯಿ, ಚಟ್ನಿ, ಗೊಜ್ಜು, ಸಾಂಬಾರು, ಸಾಂಬಾರಿಗೆ ಹುಳಿಯಾಗಿ ಇದರಿಂದ ಜ್ಯೂಸನ್ನು ಸಹ ತಯಾರು ಮಾಡಬಹುದು. ಅನೇಕ ರೀತಿಯ ಅಡಿಗೆಯಲ್ಲಿ ಬಳಸಬಹುದು. ಮಲೆನಾಡಿನಲ್ಲಿ ಕಾಡು ಮಾವಿನ ಹಣ್ಣು ಒಂದು ತಿಂಗಳು ಅಂದರೆ ಏಪ್ರಿಲಿನಿಂದ ಮೇ ಕೊನೆಯವರೆಗೂ ಸಿಗುತ್ತದೆ. ಇದನ್ನು ನಿತ್ಯದ ಅಡುಗೆಯಲ್ಲಿ ಬಳಸುತ್ತೇವೆ. ವಿಶೇಷದಲ್ಲಿಯೂ ಮಾವಿನ ಹಣ್ಣಿನ ಗೊಜ್ಜಿಗೆ ಬಹಳ ಬೇಡಿಕೆ ಇದೆ. ಈ ಕಾಡು ಮಾವಿನ ಹಣ್ಣನ್ನು ತಂದು ಚೆನ್ನಾಗಿ ಎರಡರಿಂದ ಮೂರು ಬಾರಿ ತೊಳೆಯಬೇಕು. ತೊಳೆದು ಇದರ ಸಿಪ್ಪೆಯನ್ನು ತೆಗೆಯಬೇಕು. ಸಿಪ್ಪೆಯನ್ನು ತೆಗೆದು ಆ ಸಿಪ್ಪೆಯಲ್ಲಿರುವ ರಸವನ್ನು ಅದಕ್ಕೆ ಹಿಂಡಬೇಕು. ನಂತರ ಗೊರಟು ಅದರ ರಸವನ್ನು ಸೇರಿಸಿ ಇದಕ್ಕೆ ಜೀರಿಗೆ, ಮೆಣಸು, ಉಪ್ಪು, ಬೆಳ್ಳುಳ್ಳಿ, ಸಾಸಿವೆ, ಖಾರದ ಪುಡಿ, ಒಂದು ಚಿಟಿಕೆ ಇಂಗು, ಬೆಲ್ಲ ಸೇರಿಸಿ ಒಗ್ಗರಣೆ ಮಾಡಿ ಬೇಯಿಸಿದರೆ ದಿಢೀರ್ ಮಾವಿನ ಹಣ್ಣಿನ ಗೊಜ್ಜು ಸಿದ್ಧ. ಇದನ್ನು ಬೇರೆ ಬೇರೆ ರೀತಿಯಲ್ಲೂ ಸಹ ಮಾಡಬಹುದು. ಇದಕ್ಕೆ ತೆಂಗಿನಕಾಯಿ, ಜೀರಿಗೆ ಸೇರಿಸಿದರೆ ಇನ್ನೊಂದು ಥರದ ಗೊಜ್ಜು ಸಿದ್ಧವಾಗುತ್ತದೆ. ಇದನ್ನು ನಾವು ಯಾವಾಗ ಬೇಕಾದರೂ ಎಲ್ಲಿ ಬೇಕಾದರೂ ಮಾಡಬಹುದು. ಬೇಯಿಸದೆಯೂ ಇದನ್ನು ಮಾಡಬಹುದು. ಇದು ಬಹು ಬೇಡಿಕೆಯ ಗೊಜ್ಜಾಗಿರುತ್ತದೆ. ಇದರ ಉಪಯೋಗ ಬಹಳವಾಗಿದೆ. ಇದನ್ನು ಬಳಸುವುದರಿಂದ ಚರ್ಮವ್ಯಾಧಿ ಕಾಯಿಲೆಗಳು ಇದ್ದರೆ ಕಡಿಮೆಯಾಗುತ್ತದೆ. ವಿಟಮಿನ್ ಎ ಮತ್ತು ಸಿ ಹೇರಳವಾಗಿರುತ್ತದೆ. ನಮ್ಮ ದೇಹದ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ವೃದ್ಧಿಸುತ್ತದೆ. ಹಿಮೋಗ್ಲೋಬಿನ್ ಅಂಶವನ್ನು ಹೆಚ್ಚಿಸುತ್ತದೆ. ಹಾಗೆ ಇದನ್ನು ಉಪಯೋಗಿಸುವುದರಿಂದ ಹೆಚ್ಚು ಬಾಯಾರಿಕೆಯಾಗುತ್ತದೆ ಮತ್ತು ನಿದ್ರೆಯೂ ಸಹ ತುಂಬ ಚೆನ್ನಾಗಿ ಬರುತ್ತದೆ. ನಿದ್ರಾಹೀನರಿಗೆ ಇದೊಂದು ಮನೆಯ ಮದ್ದಾಗಿ ಈ ಮಾವಿನ ಹಣ್ಣಿನ ಗೊಜ್ಜನ್ನು ಉಪಯೋಗಿಸಬಹುದು. ಈ ಗೊಜ್ಜನ್ನು ಉಪಯೋಗಿಸುವುದರಿಂದ ತುಂಬ ಚೆನ್ನಾಗಿ ನಿದ್ರೆ ಬರುತ್ತದೆ ಹಾಗೂ ಆಲಸ್ಯವನ್ನು ದೂರ ಮಾಡುತ್ತದೆ.
ಕಾಡು ಮಾವಿನ ಹಣ್ಣನ್ನು ತಂದು ಚೆನ್ನಾಗಿ ತೊಳೆದು ಅದರ ಸಿಪ್ಪೆಯನ್ನು ತೆಗೆಯಿರಿ. ನಂತರ ಅದನ್ನು ಬೇಯಿಸಿ. ಆಗ ಆ ರಸವು ಗೊರಟಿನಿಂದ ಚೆನ್ನಾಗಿ ಹೊರಗೆ ಬರುತ್ತದೆ. ಹಿಂಡಿ ತೆಗೆದರೆ ಅದರ ರಸ ಮಾತ್ರ ಸಿಗುತ್ತದೆ. ಆ ರಸವನ್ನು ಉಪ್ಪು ಸೇರಿಸಿ ಚೆನ್ನಾಗಿ ಬೇಯಿಸಬೇಕು. ನಂತರ ಅದನ್ನು ಜೋನಿ ಬೆಲ್ಲದ ಹದಕ್ಕೆ ಬಂದರೆ, ಅಂದರೆ ನೂರು ಡಿಗ್ರಿ ಸೆಲ್ಸಿಯಸ್ನವರೆಗೂ ಕುದಿಸಿ ತಣ್ಣಗಾಗಲು ಬಿಡಿ. ಅದನ್ನು ಈ ರೀತಿ ಶೇಖರಿಸಲ್ಪಟ್ಟ ಹಣ್ಣಿನ ರಸವನ್ನು ಒಂದು ಅಗಲವಾದ ಸ್ಟೀಲ್ ಪಾತ್ರೆಗೆ ಹಾಕಿ ಬಿಸಿಲಿನಲ್ಲಿ ಒಣಗಿಸಬೇಕು. ಮೂರರಿಂದ ನಾಲ್ಕು ದಿನದವರೆಗೂ ಹಾಗೆ ನಿರಂತರವಾಗಿ ಒಣಗಿಸಿ ಒಣಗಿಸಬೇಕು. ಈಗ ಈ ಈಗ ಇದು ಗಟ್ಟಿಯಾಗುತ್ತದೆ. ಈ ಗಟ್ಟಿಯಾದ ರಸವನ್ನು ಒಂದು ಒಣಗಿದ ಜಾರಿನಲ್ಲಿ ಹಾಕಿ ಶೇಖರಣೆ ಮಾಡಿ ಇಟ್ಟುಕೊಳ್ಳಬಹುದು. ಈ ರೀತಿ ಒಣಗಿಸಿಟ್ಟ ಮಾವಿನ ಗೊಜ್ಜಿನ ರಸವನ್ನು ನಮಗೆ ಬೇಕಾದಾಗ ಹಣ್ಣು ಮುಗಿದ ಕಾಲದಲ್ಲಿ ಇದನ್ನು ನಾವು ಉಪಯೋಗಿಸಬಹುದು. ಮಕ್ಕಳಿಗೆ ಗಂಟಲು ನೋವು ಶುರುವಾದಾಗ ಅದರ ಜೊತೆ ಕಾಳುಮೆಣಸಿನ ಪುಡಿ ಸೇರಿಸಿ ಕೊಟ್ಟರೆ ಗಂಟಲು ನೋವು ತಕ್ಷಣವೇ ಗುಣವಾಗುತ್ತದೆ. ಮಾವಿನ ಹಣ್ಣು ತಿನ್ನುವುದರಿಂದ ದೇಹದಲ್ಲಿ ಬೇಡವಾದ ಕೊಬ್ಬು ಮತ್ತು ಕೊಲೆಸ್ಟ್ರಾಲನ್ನು ದೂರ ಮಾಡುತ್ತದೆ. ನಾವು ಲವಲವಿಕೆಯಿಂದ ಇರುವಂತೆ ಮಾಡುತ್ತದೆ. ಈ ಮಾವಿನ ಹಣ್ಣು ಚರ್ಮಕ್ಕೆ ಕಾಂತಿಯನ್ನು ನೀಡಬಲ್ಲ ಹಣ್ಣು. ಮಾವಿನ ಮಿಡಿಯನ್ನು ಉಪ್ಪಿನ ದ್ರಾವಣದಲ್ಲಿ ಸೇರಿಸಿ ಅದನ್ನು ಶೇಖರಿಸಿದಾಗ ಅದು ತುಂಬ ಸಣ್ಣಗಾಗುತ್ತಾ ಇರುತ್ತದೆ. ಮತ್ತೆ ಅದನ್ನು ಪುನಃ ಉಪ್ಪಿನ ನೀರಿನಲ್ಲಿ ಹಾಕಿ ಇಟ್ಟರೆ ಐದರಿಂದ ಆರು ವರ್ಷ ಹಾಳಾಗದೆ ಹಾಗೆಯೇ ಇಡಬಹುದು. ಇದು ಉಪ್ಪಿನಕಾಯಿ ಮಾಡುವ ಮೊದಲ ಹಂತ. ನಮಗೆ ಬೇಕಾದಾಗ ತೆಗೆದು ಖಾರ ಹಾಕಿಕೊಳ್ಳಬಹುದು. ಈ ರೀತಿ ಮಾಡಿ ಗಾಜಿನ ಬಾಟಲಿಯಲ್ಲಿ ಶೇಖರಿಸುವುದರಿಂದ ಹೆಚ್ಚು ದಿನ ಬರುತ್ತದೆ. ಇದನ್ನು ಉದ್ಯೋಗವಾಗಿಯೇ ಮಾಡಿಕೊಂಡು ಎಷ್ಟೋ ಕುಟುಂಬದವರು ಬದುಕು ಸಾಗಿಸುತ್ತಿದ್ದಾರೆ. ಮಾವು ಇಲ್ಲದ ಊಟವಲ್ಲ, ಬೇವು ಇಲ್ಲದ ಬದುಕಲ್ಲ ಅಂದರೆ ಉಪ್ಪಿನಕಾಯಿ ಊಟಕ್ಕೆ ಬೇಕಲ್ಲವೇ? ಹಾಗೆಯೇ ಬದುಕಿನಲ್ಲಿ ಕಷ್ಟ ಸುಖಗಳು ಇರಲೇಬೇಕು, ಆಗಲೇ ನಮ್ಮ ಬದುಕು ಹಸನಾಗುವುದಲ್ಲವೇ ಎಂದು ಹೇಳುತ್ತಾ ಈ ದಿನದ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ಇಷ್ಟು ಹೊತ್ತು ಹಣ್ಣುಗಳ ರಾಜ ಮಾವು, ಈ ಮಾವಿನ ಹಣ್ಣಿನ ಬಗ್ಗೆ ಉಪಯುಕ್ತ ಮಾಹಿತಿಯನ್ನು ಕೇಳಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ನನ್ನ ಈ ಮಾಹಿತಿ ಉಪಯುಕ್ತವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. Take care, bye.